ಏನ್ ಹೇಳ್ಯಾರಿಪ್ಪ ಮಾತಾ? ಹೌದ್ ಹೌದು.
ಮಾತು ಹಿಂಗ್ ಹೇಳಿದ್ರು.
ಹೆಂಗ್ ಹೇಳ್ಯಾರಿ?
ಹಲೋ
ಹಲೋ.
ಹಾ.
ಹಾ, ಇರ್ಲಪ್ಪ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ದಾನ ದಾನ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು ಹೌದು.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ.
ದಾನ.
ನಿಮ್ಮ ದಾನವನ್ನು ಉಂಡು ಬಗಳುವ ಕುನ್ನಿಗಳನ್ನ ಏನಂಬೆ ಕಾರಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಈ ಮಾತು ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ,
ಹಾ.
ಇಳೆ ಅಂದ್ರ ಭೂಮಿ.
ಭೂಮಿ ಭೂಮಿ.
ಭೂಮಿನೂ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಹೌದ್ ಐತಿ.
ಬೆಳೆ ಅಂದ್ರ ಅನ್ನ.
ಹಾ.
ಅನ್ನ ಸಹಿತ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ. ಸುಳಿದು ಸೂಸುವಂತ ಗಾಳಿನೂ ಭಗವಂತ ಕೊಟ್ಟಿರ್ತಕ್ಕಂಥ ದಾನದ, ನೀರನ್ನು ಭಗವಂತ ಕೊಟ್ಟಿರ್ತಕ್ಕಂಥ ದಾನದ.
ಹೌದು.
ಈ ಪಂಚತತ್ವದಿಂದ ತಯಾರಾಗಿರ್ತಕ್ಕಂಥ ಈ ಶರೀರ ಸಹಿತ ದೇವರು ಕೊಟ್ಟಿರ್ತಕ್ಕಂಥ ದಾನ ಐತಿ.
ದಾನ ಐತಿ. ಹೌದು.
ಅಂದ್ರೂ ಕೂಡ ದೇವರು ಕೊಟ್ಟಿದ್ದು ಗೊತ್ತಿದ್ರು ಕೂಡ ಈ ಮನುಷ್ಯ ಅನ್ನೋನ ಬಲ್ಯಕ್ಕೆ ಒಂದು ಸ್ವಾರ್ಥ ಹುಟ್ಟ್ಯಾದ.
ಹಾ. ಹೌದು, ಏನ್ರಿಪ್ಪ?
ಏನ್ ಸ್ವಾರ್ಥ ಹುಟ್ಟ್ಯದ ಅಂತ ಕೇಳಿದ್ರ, ಆ ಇದು ನಾನೇ ತಯಾರು ಮಾಡೀನಿ, ನಂದಿಂದೇ ಆಗ್ಯದ.
ಹೋ. ಹೌದು.
ನಾ ಏನ್ ಮಾಡಿದ್ರು ಚಂದ ಕಾಣಿಸ್ತದ
ಹಾ. ನಾ ಏನಂದ್ರು ಚಂದ ಕಾಣ್ತದ
ಅನ್ನುವಂತ ಭಾವ ಮನುಷ್ಯನ ಬಲ್ಯಕ್ಕೆ ಹುಟ್ಟಿ ಒಂದು ಅದಕ್ಕ ಅವ ತಯಾರು ಮಾಡಿರ್ತಕ್ಕಂಥದಕ್ಕೊಂದು ವಸ್ತುಕ ಬೆಲೆ ಫಿಕ್ಸ್ ಮಾಡ್ಯಾನ.
ಹಾ. ಮಾಡದಲ್ರಿ.
ಅದು ಹೆಂಗಂತ ಕೇಳಿದ್ರ, ಒಂದು ಹೋಟೆಲ್ಕ್ ಹೋಗಿ ಒಂದು ಲೀಟರ್ ನೀರಿನ ಬಾಟ್ಲಿ ನೀರ್ ತಗೋಬೇಕಾದ್ರ ಅದ್ರ ಮ್ಯಾಗ ಇಪ್ಪತ್ತು ರೂಪಾಯಿ ಅಂತೇಳಿ ರೇಟ್ ಬರ್ದಿರ್ತಾರ.
ಹೆಂಗಪ್ಪ? ಹೌದು, ಬರ್ದಿರ್ತಾರಪ್ಪ ಕೆಳಗ.
ಒಂದು ಮನುಷ್ಯ ಕುಡಿತಕ್ಕಂತ ನೀರಿಗೆ ಇಪ್ಪತ್ತು ರೂಪಾಯಿ ರೊಕ್ಕ ಕೊಡ್ಬೇಕಾಗ್ಯದ.
ಹಾ. ಹೌದು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟಿರ್ತಕ್ಕಂತ ಭಗವಂತ ರೊಕ್ಕ ಕೇಳೇನೇನು?
ಏ ಕೇಳಿಲ್ರಿಪ್ಪ ಅವ.
ಹೋಟೆಲ್ಕ್ ಹೋದೇವಂದ್ರ ಹೋಟೆಲ್ದವ್ರು ಊಟಕ್ಕೆ ಒಂದು ಆ, ಒಂದು ಊಟಕ್ಕ ನೂರು ರೂಪಾಯಿ ಐವತ್ತು ರೂಪಾಯಿ ಅಂತೇಳಿ ಹಿಂಗ್ ರೇಟ್ ಫಿಕ್ಸ್ ಮಾಡಿರ್ತಾರ.
ಹೌದು, ಫಿಕ್ಸ್ ಮಾಡಿರ್ತಾರು.
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿರ್ತಕ್ಕಂಥ.
ಭಗವಂತ ರೇಟ್ ಫಿಕ್ಸ್ ಮಾಡ್ಯಾನೇನು?
ಏ
ಇದನ್ನ ಬಿಡು, ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು ಅಂದ್ರ ಕರೆಂಟ್ ಬಿಲ್ಲಿನವ್ರ ಮನೆಗೆ ಬಂದು ಕರೆಂಟ್ ಕಲೆಕ್ಷನ್ ಕಟ್ ಮಾಡ್ತಾರ.
ಮುಂದಿನ ಹಿಡಿ. ಹಾ ಹೌದು, ಜಸ್ಕಂದವರು.
ಬರೀ ಅರವತ್ತು ದಿನ ಬಿಲ್ ಕಟ್ಟಾರ ಬೆಟ್ಟಕ್ಕ ಮನಿನ ಕತ್ತಲು ಕೆಡುತ್ತಾರ.
ಹಾ
ನಂದು ಹಿಡ್ಕೊಂಡು ನಮ್ಮ ಮುತ್ಯನ ಮುತ್ಯನ ಹಿಡ್ಕೊಂಡು ಜಗತ್ತಿಗೆ ಬೆಳಕ ಕೊಟ್ಟಿರ್ತಕ್ಕಂಥ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರೇನು?
ಏ ಹೇ ಕುಚ್ ಬಿ ನಯ್ಯಪ್ಪ, ಅವ್ರೇನು ಕೇಳಿಲ್ಲ.
ಬಿಲ್ ಕೇಳಿಲ್ಲ.
ಹಾ
ಅವ್ರು ನಮ್ಮ ಬಲ್ಯಾಕಿರ್ತಕ್ಕಂಥ ಸ್ವಚ್ಛವಾದ ದಿಲ್ ಕೇಳ್ಯಾರ ಅವ್ರು,
ಹೌದಾ? ಹಾಟ್ ಕರ್ ಹಾಟ್.
ದಿಲ್ ಕೇಳ್ಯಾರ ಅವ್ರು.
ಹಾ
ಭಗವಂತನ ಮ್ಯಾಲ ಶ್ರದ್ಧೆ ಇಟ್ಟು ನಿಷ್ಠೆಯಿಂದ ದುಡ್ದಿವಂದ್ರ ಎಲ್ಲಾ ಬಿಲ್ಲನ್ನ ಅವನೇ ಕಟ್ತಾನ.
ಹೌದು ಹೌದು, ಕಟ್ತಾನು.
ಯಪ್ಪಾ, ಇಲ್ಲಿ ನಮ್ದು ಏನೂ ಇಲ್ಲ, ನೀ ಸೂತ್ರಧಾರಿ ಅದಿ, ನಾವು ಪಾತ್ರಧಾರಿಗಳದೇವಿ.
ಹಾ ಏನೂ ಇಲ್ಲ. ಹಾ
ನೀ ಹೆಂಗ ಆಡಿಸ್ತಿ ನೋಡು, ನಾವು ಹಂಗ ಆಡ್ತೀವಿ ಭಗವಂತ, ಎಲ್ಲ ನಿಂದೆ ಐತಿ, ನಮ್ದು ಏನೂ ಇಲ್ಲ ಅಂತೇಳಿ ಯಾರು ಭಕ್ತಿದಿಂದ ದೇವರ ಗದಿಗೆ ಹಣಿ ಹೊಡಿತೀರಿ ನೋಡು, ಅವ್ರು ಮಾಡಿರ್ತಕ್ಕಂಥ ಕಷ್ಟ ನಷ್ಟಗಳೆಲ್ಲ ದೂರ ಆಗಿ ಹೋಗ್ತಾವಂತಕ್ಕಂಥದ್ದು ಮಾತು ಹೇಳ್ಬೇಕಾಗ್ಯದ ಮರಣ.
ಹೌದು ಹೌದು ಹೌದು, ಇರ್ಲಿ,
ಅದಕ್ಕಿರ್ಲಿ, ಮನುಷ್ಯನ ಬಲ್ಯಕ್ಕ ಆಸೆ ಇರ್ಬೇಕು,
ಇರ್ಬೇಕು.
ದುರಾಸೆ ಇರಬಾರ್ದು.
ಇದು ಹೆಂಗಪ್ಪ?
ಆಸೆ ಇತ್ತು ಅಂದ್ರೆ ಏನಾಗ್ತದೆ, ದುರಾಸೆ ಬತ್ತಂದ್ರೆ ಏನಾಗ್ತದೆ ಅಂತ ಕೇಳಿದ್ರ, ನವಲಗುಂದದ ನಾಗಲಿಂಗ ಸ್ವಾಮಿಯವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹೊಂಟಿದ್ರು.
ಹಾ ಹೊಂಟಿದ್ರು ಎಲ್ಲಿಗೆ?
ಸಂಚಾರ ಮಾಡ್ಕೋತ ನಾಡು ಸಂಚಾರ ಮಾಡ್ಕೋತ ಹೊಂಟಿದ್ರು.
ಹಾ
ಒಂದು ದಿವಸ ಒಬ್ಬರ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತೇಳಿ ಭಿಕ್ಷೆ ಬೇಡ್ದ.
ಬೇಡಿದ್ರು.
ಅವಾಗ ಬೇಡದ ಕೂಡಲೇನೆ ಆ ಹೆಣ್ಮಗಳು ಹೊರಗೆ ಬಂದಳು.
ಹಾ ಹೌದು ಹೌದು.
ಹೊರಗೆ ಬಂದತ್ತಾಳ, ಯಪ್ಪಾ, ಅರ್ಧ ತಾಸು ಮುಂಚಿತವಾಗಿ ಆ ನೀ ನನ್ನ ಮನೆಗೆ ಬಂದಿದ್ರ ನನ್ನ ಮನ್ಯಾಗ ನೀಡಕ್ಕ ಅಂಬಲಿ ಇತ್ತು.
ಏನಂತ? ಹಾ ಅಂಬಲಿ ಇತ್ತು.
ಆ ಅಂಬಲಿ ಈಗ ಇಲ್ಲ, ನಾವು ಗಂಡ ಹೆಂಡತಿ ಕುಡ್ದಿವಿ, ಮನ್ಯಾಗ ಏನು ಇಲ್ಲಪ್ಪ ಅಂದ ಕೂಡ್ಲೇನೆ ಅವಾಗ ನಾಗಲಿಂಗ ಸ್ವಾಮೀಜಿಯವ್ರು ಹೇಳ್ತಾರ, ಯವ್ವಾ, ನಿನ್ನ ಮನೆ ಮುಂದ ನಿಂತು ನಿನ್ನ ಮನೆ ಮುಂದ ನಿಂತು ಭವತಿ ಭಿಕ್ಷಾಂದೆ ಅಂತೇಳಿ ಭಿಕ್ಷಾ ಬೇಡಿ ನಂದ ಬಳಕ ನಿನ್ನ ಮನ್ಯಾಗ ಏನದ ತಾಯಿ ಅದೇ ನೀಡತ್ ಹೇಳ್ದ.
ಹೌದು. ಏನ್ ಹೇಳ್ತಾರಿ? ಹಾ ಹೌದು. ಅಂದ ಬಳಕ ತಾಯಿ ಹೌದು ಹೇಳ.
ನೀನ್ ಇಡತನ ಹೋಗಲತ್ತಂದ.
ಹೌದು.
ಹೆಂಗ್ ಮಾಡ್ಲಿ ನಾನು?
ಹಾ
ಮನ್ಯಾಗ ಬಂದ್ರು, ಎಲ್ಲಾ ಕಡೆಗೆ ಹುಡುಕಾಡಿದ್ರು, ಒಂದ್ ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ,
ಒಂದ್ ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ, ಬಡತನ ಬಾಳಿತ್ತು.
ಇತ್ತು.
ಹೆಂಗ್ ಮಾಡ್ಲಿ ನಾನ್ ಇಡತನ ಮುತ್ಯ ಹೋಗಲ್ಲಕತ್ತ, ನಾ ಹೆಂಗ ಮಾಡ್ಲಿ ಅಂತೇಳಿ ಆ ಕಡೆ ಈ ಕಡೆ ನೋಡತನ ಆ ಒಂದು ಕಲಗಾಲದಾಗ ಹಸಿ ಮೆಣಸಿನಕಾಯಿ ಖಾರ ಕೊಟ್ಟಿದ್ದು, ಖಾರ ಉಳ್ದಿತ್ತು,
ಹಾ ಹೌದು, ಸ್ವಲ್ಪ ಉಳಿದಿತ್ತು.
ಸ್ವಲ್ಪ ಉಳ್ದಿತ್ತು.
ಹಾ
ಇದೇ ಖಾರ ಒಯ್ದು ಕೊಡ್ಬೇಕು ಮುತ್ಯನ ಕೈಯಾಗ ಅಂತೇಳಿ ಆ ಕಲಗಲೆ ಎತ್ಕೊಂಡಳು ಹೆಣ್ಮಗಳು.
ಹೌದು,
ಕಲಗಾಲ ಎತ್ಕೊಂಡು ತಂದು ಮುತ್ಯನ ಕೈಯ ಕೊಟ್ಟಳು.
ಕೊಟ್ಲು.
ಯಪ್ಪ, ನನ್ನ ಮನ್ಯಾಗ ಏನೂ ಇಲ್ಲ, ಇದು ಇಷ್ಟೇ ಅದ, ಇದು ಸ್ವೀಕಾರ ಮಾಡುವ ಭಗವಂತ ಅಂದ ಕೂಡಲೇನೆ ಆ ನವಲಗುಂದದ ನಾಗಲಿಂಗ ಸ್ವಾಮೀಜಿಯವರಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಹಾ ಏನೂ ಇಲ್ಲ. ಹಾ ಹೌದು, ಆನಂದ ಇತ್ತು.
ಯವ್ವಾ, ನನ್ನ ಹೊಟ್ಟೆ ತುಂಬಲಿಕ್ಕೆ ಇಷ್ಟೇ ಸಾಕಂತ ಹೇಳ್ದ.
ಹಾ ಹೌದು.
ಇಷ್ಟೇ ಸಾಕಂತೇಳಿ ಆ ಕಲ್ಲಗಲಿಗೆ ನಾಲಿಗೆ ಹಚ್ಚಿ ಚರ ಚರ ನೆಕ್ಕಲ್ ಕತ್ತರು.
ಹೌದು.
ಹಸಿಮೆಣಸಿನಕಾಯಿ ಖಾರಕ್ಕ, ಹಸಿಮೆಣಸಿನಕಾಯಿ ಖಾರಕ್ಕ ನಾಲಿಗೆ ಹಚ್ಚಿ ಚರ ಚರ ನೆಕ್ಕಲ್ ಕತ್ತರು, ಅವ್ರ ಹೊಟ್ಟೆ ತುಂಬುತ್ತು.
ಹಾ, ತುಂಬುತ್ತು.
ಯವ್ವಾ ನೀ ಕೊಟ್ಟಿರ್ತಕ್ಕಂಥ ಹಸಿಮೆಣಸಿನಕಾಯಿ ಖಾರದಿಂದ ನನ್ನ ಹೊಟ್ಟೆ ತುಂಬುತ್ತು, ತಗೋ ನಿನ್ನ ಕಲಗಲ ಅಂತೇಳಿ ಎತ್ತಿ ಆ ಹೆಣ್ಮಗಳು ಉಡ್ಯಾಗ ಇಟ್ರು.
ತುಂಬುತ್ತು. ಹ್ಞೂ,
ಇಟ್ಟು ನವಲಗುಂದದ ನಾಗಲಿಂಗ ಸ್ವಾಮೀಜಿಯವ್ರು ಹೋದ್ರು.
ಹೋದ್ರು.
ಆ ಹೆಣ್ಮಗಳು ಉಡ್ಯಾದನ ಕಲ್ಲ ಮೊದಲಿಟ್ಟಿರ್ತಕ್ಕಂಥ ಜಾಗಿಗೆ ತಂದು ಇಡಾರ್ದಾಗ ಚೊಕ್ಕ ಬಂಗಾರದಾಗ ಹೊಳ್ಳಿಕತ್ತಿತ್ತು. ಬಂಗಾರದಾಗ ಹೊಳಿಲಿಕ್ಕತ್ತಿತ್ತು.
ಹೌದು.
ಅದೇ ಬಂಗಾರ ಮಾರಿ ಆಸ್ತಿ ಮಾಡ್ಕೊಂಡು ಅಂತಸ್ತು ಮಾಡ್ಕೊಂಡು ಮನೆ ಮ್ಯಾಗ ಮನೆ ಕಟ್ಟದಳು.
ಕಟ್ಟದಳು.
ಸಿರಿ ಸಂಪತ್ತು ಬತ್ತು, ಸಿರಿ ಸಂಪತ್ತು ಬತ್ತು, ಜೋಗ್ ಜುಲಾಸ್ಲಕತ್ತಳು ಹೆಣ್ಮಗಳು.
ಬತ್ತು. ಹೌದು ಹೌದು.
ಏನ್ ಮಾಡಕತ್ತಳು?
ಜೋಗ ಜಲಾಸಕತ್ತಳು.
ಬಂದದು ನನಗೆ ಅಲ್ಲ, ಜೋಗ್ ಜುಲಾಸ್ಲಕತ್ತಳು.
ಹಾ, ಹೌದು
ಆ ಮತ್ತ ಅದೇ ನವಲಗುಂದ ನಾಗಲಿಂಗ ಸ್ವಾಮೀಜಿಯವರು ಆರ್ ತಿಂಗಳಾಗನ ಅಕ್ಕಿನ ಮನೆಗೆ ಬಂದರು.
ಹೌದು. ಹೊಳ್ಳಿ ಮಾತು ವಾಪಸ.
ಅಕ್ಕಿನ ಮನೆಗೆ ಬಂದ್ರು.
ಹಾ,
ಬಂದು ಹೋತಾರ ಭವತಿ ಭಿಕ್ಷೆ ಅಂತ ಹೇಳ್ತೀರಿ, ಮತ್ ಭಿಕ್ಷೆ ಬೇಡದ್ರು.
ಹೌದು, ಬೇಡದ್ರು.
ಮತ್ ಬೇಡದ ಕೂಡಲೇ ಹೆಣ್ಮಗಳು ಹೊರಗೆ ಬಂದು ನೋಡಿದ್ರು.
ಹ್ಮ್,
ಅದೇ ಮುತ್ತೆ ಬಂದಾನ, ಮೊದಲು ಬಂಗಾರ ಕಲ್ಲು ಮಾಡಿಕೊಟ್ಟವ.
ಹ್ಮ್,
ಆ ಈ ಸಾರಿಗೆ ಆ ಸಣ್ಣ ಕಲಗಲ್ ಕೊಡಬಾರ್ದು, ಆ ಎತ್ತಲಾರ್ದಂತ ಒಂದು ರೊಟ್ಟಿ ಕಲ್ಲೆ ಕೊಡ್ಬೇಕಂದಳಿ.
ಹೌದು. ರೊಟ್ಟಿ ಕಲ್ದಾಗ ಹೊರೆ ಚಟ್ನಿನ ಕೊಡ್ಬೇಕಂದಲಕ್ಕಿ.
ದುರಾಸೆ ಮೂಡ್ತು. ದುರಾಸೆ ಮೂಡಿ ಆ ರೊಟ್ಟಿ ಕಲ್ಲು ದೊಡ್ಡದಿತ್ತು.
ಹಾ,
ಆ ರೊಟ್ಟಿ ಕಲ್ಲಿನ ಮ್ಯಾಗ ಆ ಒಂದು ಎಂಟತ್ತು ಹಸಿಮೆಣಸಿನಕಾಯಿ ಒಕ್ಕಾಡಿ ಆ ಕುಟ್ಟಿ ಆ ಒದ್ದಾಡ್ಕೊತ ಒದ್ದಾಡ್ಕೊತ ತಂದು ಆ ಸ್ವಾಮಿ ಕೈಯಾಗ ಕೊಟ್ಟಳು.
ಕೊಟ್ಟಳು.
ನವಲಗುಂದ ನಾಗಲಿಂಗ ಸ್ವಾಮೀಜಿಯವ್ರ ಕೈ ಕೊಟ್ಟಳು.
ಹಾ,
ನವಲಗುಂದ ನಾಗಲಿಂಗ ಸ್ವಾಮೀಜಿಯವ್ರ ಅವರ ಆಸ್ತಿ ಅಂತಸ್ತು ನೋಡ್ದ.
ಹೌದು, ನೋಡ್ದ.
ಮೊದಲು ಏನೂ ಇದ್ದಿದ್ದಿಲ್ಲ, ಹಸಿ ಮೆಣಸಿನಕಾಯಿ ಖಾರ ಕೊಟ್ಟಿದ್ರು, ಅದು ಸ್ವೀಕಾರ ಮಾಡಿದ.
ಏನೂ ಇದ್ದಿದ್ದಿಲ್ಲ. ಹಾ,
ಇಷ್ಟೆಲ್ಲ ಇದ್ರು ಕೂಡ ಮತ್ತೆ ನನಗೆ ಹಸಿ ಮೆಣಸಿನಕಾಯಿ ಖಾರ ಕೊಟ್ಟಳ ಅಂದ ಬಳಕ ಈಕಿನ ಮನಸ್ಸಿನೊಳಗೆ ದುರಾಸೆ ಮೂಡ್ಯಾದ ಅಂತ ಹೇಳಿ ಆ ರೊಟ್ಟಿ ಕಲ್ಲಂದು ಹಸಿ ಮೆಣಸಿನಕಾಯಿ ಖಾರ ಮತ್ತ ನಾಲಿಗೆ ಹಚ್ಚಿ ನೆಕ್ಕದ್ರು.
ಹೌದು, ಹಾ, ಹೌದು, ನೆಕ್ಕದ್ರು.
ನೆಕ್ಕದ ಕೂಡಲೇ ಅವ್ರ ಹೊಟ್ಟೆ ತುಂಬಲಿಲ್ಲ, ಹೊಟ್ಟೆ ಚರ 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 ಉರ್ಲಿಕತ್ತು ಉರ್ಲಿಕತ್ತು.
ಹೌದು, ಉರಿತು. ಹಾ, ಏನಂತ?
ಅವಾಗ ಕಲ್ಲು ಕೊಟ್ಟತ್ತಾರ, ಯಾವತ್ತು ನಿನ್ ಕಲ್ಲ, ನೀ ಕೊಟ್ಟಿರ್ತಕ್ಕಂಥ ಖಾರದ ನನ್ನ ಹೊಟ್ಟೆ ತುಂಬಲಿಲ್ಲ, ನಂದು ಹೊಟ್ಟೆ ಉರ್ದಾದ, ನಂದು ಹೊಟ್ಟೆ ಹ್ಯಾಂಗ ಚರ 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 ಉರ್ದದ ನೋಡು, ನಿಂದು ಇದ್ದಿದ್ದೆಲ್ಲ ಉರ್ಕೋತ್ ಹೋಲತ್ತ ಶ್ರಾಪ ಕೊಟ್ರು ಅವ್ರು.
ಕಲ್ಲ. ಹೌದು, ಹೌದು, ಹೌದು. ಆಸೆ ಹೋಗಿ ದುರಾಸೆ ಆಯ್ತಂದ್ರೆ ಹಿಂಗ ಹಾಕ ನೋಡಪ್ಪ.
ಎಲ್ಲ ಉರ್ಕೋತ್ ಹೋಗಿ ಮತ್ತ ಆ ಮನ್ಯಾಗ ಹೆಣ್ಮಗಳಿಗೆ ಏನು ಇರ್ಲಾರ್ದಂಗೆ ಆಯ್ತಂತ.
ಹೌದು,
ಅದಕ್ಕ ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರ್ದಾಗ್ಯದ ನಂಬಲ್ಯಾಕ.
ಹೌದು ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಸರಿಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳ್ಯಾರ.
ಇರ್ಲಿ. ಹೇಳ್ಯಾರಲ್ರಿ.
ಅವ್ರು ಹೇಳುವಂತ ಮಾತು ಹೆಂಗ ಆಗ್ತದ ಗೊತ್ತದನು?
ಹೆಂಗ್ರಿ?
ಸಾಲಿ ಒಳಗ ಮೇಡಮ್ ಅಂದ್ರ ಚುಕ್ಕೋಳಿಗೆ,
ಏನಂದಲ್ರಿ ಮೇಡಮ್ ಚಿಕ್ಕೋಳಿಗಿ?
ಏ ತಮ್ಮ, ಆ ಯಾರು ಒಂದು ಪಾಠ ಓದಿರ್ ನೋಡು, ಅವ್ರು ನನ್ನ ಕೈಗೆ ಕೊಡ್ರಿ ಅಂದಳತ್ ಮೇಡಮ್.
ಹಾ, ಹೌದು.
ಏನಂದಳು?
ಹೆಂಗಂದ್ರಿ?
ಯಾರು ಒಂದು ಪಾಠ ಓದಿರ್ ನೋಡು ಅವ್ರು ನನ್ನ ಕೈಗೆ ಮುತ್ತು ಕೊಡ್ರಿ, ಯಾರು ಎರಡು ಪಾಠ ಓದಿರ್ ನೋಡು ಅವ್ರು ನನ್ನ ಗಲ್ಲಕ್ ಮುತ್ತು ಕೊಡ್ರಿ, ಯಾರು ಮೂರು ಪಾಠ ಓದಿರ್ ನೋಡು ಅವ್ರು ನನಗ್ ತುಟಿಗೆ ಮುತ್ತು ಕೊಡ್ರಿ ಅಂದ್ರತ್ ಮೇಡಮ್.
ಹಾ. ಹೌದು. ಒಟ್ಟು ಒಂದು ಎರಡು ಮೂರು ಹಾ.
ಮೂರಾಯ್ತು. ಮತ್ತೊಬ್ಬ ಹುಡುಗ ಬತ್ತ ಅಡಮುಟ್ಟಿ ಗಿರಾಕಿ.
ಹಾ ಏನತ್ರಿ?
ಅಡಮುಟ್ಟಿ ಗಿರಾಕಿ ಬಂದು ಎದ್ ನಿತ್ತ.
ಹಾ.
ಎದ್ ನಿತ್ತ ಎಲ್ಲಾ ಹುಡುಗರಿಗೆ ಹೇಳ್ತಾನ, ಏ ನಾನು ಒಂದು ಪಾಠ ಓದಿಲ್ಲ, ಎರಡು ಪಾಠ ಓದಿಲ್ಲ, ಮೂರು ಪಾಠ ಓದಿಲ್ಲ, ತಗೊಂಡ್ ಬರೀ ಹಾಸಿಗೆ ನಾ ಅಷ್ಟು ಪಾಠ ಓದಿನ ಅಂದತ್ತವ.
ಏನತ್ತ? ಹಾ. ಹೌದಾ? ಹಿಂಗಾಗ್ಬಾರ್ದತ್ತಿನ್ನ.
ಹಿಂಗ ಆಗಬಾರ್ದು ನಮ್ಮ ಶಾಣತನ.
ಹಾ. ಹ್ಮ್ ಆ
ಆ ಅತಿ ಆಗಬಾರ್ದು.
ಹೌದು ಹೌದು.
ಅತಿ ಆಯ್ತಂದ್ರ ಹಾಸಿಗೆ ಬಂದ್ ನಿಂದಿರ್ತದ.
ಬಾಳ ಹಾ.
ಮುತ್ತು ಬಿಡು, ಹಾಸಿಗೆ ಬಂದ್ ನಿಂದಿರ್ತದ.
ಹಾ. ನಿಂದಿರ್ತಾವಪ್ಪ.
ನಮ್ ಬುದ್ಧಿ ಅತಿ ಆಗಬಾರ್ದು.
ಹೌದು.
ಯಾಕಂತ ಕೇಳಿದ್ರ ಅವ ಇದ್ರಿನ ಅವ ಬಂದ್ರ ಅಂದ್ರ ಅವನ ಗೋಟಿ ಆಡಕ್ ಬಂದಿರ್ತಾನವ.
ಹೇ ಹೇ.
ಆ
ಅವನು ಬಂದಿರ್ತಾನೆ.
ಅವನಿಗೆ ನಿಮ್ಗ ರಗಡ್ ಇರ್ತದ, ಮಗಲಾಗ ಮ್ಯಾಳ ಹೆಣ್ಮಕ್ಳ ಮ್ಯಾಳ ಇರ್ತದ.
ಹೌದು.
ಆ ಹಿರಿಯರ್ ಕೂತಾರ, ನಾ ಏನಾರ ಅಂತಂದ್ರ ಆ ಹಿರಿಯರ್ಗೆ ಪೆಟ್ಟ ನಿಮಗ್ ಪೆಟ್ಟಾಗಲ್ಲ ಅದು.
ಹೇ ಹೇ.
ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಪೆಟ್ಟ ಆಗ್ತದ ಅಂತೇಳಿ ನಾನು ಒಂದು ಕಣ್ಣಾಗ ನೀರು ಬರುವಂತ ಹಾಡ ಹಾಡಿದ್ದೆ ನಾನು.
ಹೌದು.
ಅದನ್ನು ಬಿಟ್ಟು ನೀವು ಮೆಕ್ಕಿಲಂಡ
ಹಾ.
ಏನು ನಿಮ್ಮ ಮೆಕ್ಕಿಲಂಡ?
ಆ ಲಂಡ ಈ ಲಂಡ.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಹಾಡಿನ ಉಭಯ ತಂಡದ್ರಿಗೆ ಪಾಳೆ ಹೋಗ್ತದೆ. ಸಭಾ ಶಾಂತ ಐತಿ ಅಂದ್ರೆ ಆಲಿಸ್ಬೇಕಾಗಿ ವಿನಂತಿ ಇರ್ತದೆ.
ಓಕೆ.